ಪ್ರಧಾನಿ narendra modi ಅವರಿಗೆ ಕ್ರೊಯೇಷಿಯಾದಲ್ಲಿಂದು ಭವ್ಯ ಹಾಗೂ ಸಾಂಪ್ರದಾಯಿಕ ಸ್ವಾಗತ ನೀಡಲಾಯಿತು. ಈ ವೇಳೆ ಕ್ರೊಯೇಷಿಯಾ ಪ್ರಧಾನಿ ಆಂಡ್ರೇಜ್ ಪ್ಲೆಂಕೋವಿಚ್, ಭಾರತದ ವಿದೇಶಾಂಗ ಸಚಿವ ಡಾ. ಎಸ್ ಜೈಶಂಕರ್, ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಸೇರಿದಂತೆ ಉಭಯ ದೇಶಗಳ ನಿಯೋಗ ಮಟ್ಟದ ಸದಸ್ಯರುಗಳು ಉಪಸ್ಥಿತರಿದ್ದರು. ಬಳಿಕ ಪ್ರಧಾನಿ ಕ್ರೊಯೇಷಿಯಾ ಸಹವರ್ತಿ ಆಂಡ್ರೇಜ್ ಪ್ಲೆಂಕೋವಿಚ್ ಅವರ ನಿಯೋಗದೊಂದಿಗೆ ಉನ್ನತ ಮಟ್ಟದ ಸಭೆ ನಡೆಸಿದರು.
ये किताब साझा करते हुए और यहाँ पर।
ಇದಕ್ಕೂ ಮುನ್ನ ಭಾರತೀಯ ಸಮುದಾಯದಿಂದ ಭವ್ಯ ಸ್ವಾಗತ ನೀಡಲಾಯಿತು. ಈ ವೇಳೆ ಪಾರಂಪರಿಕ ನೃತ್ಯ ಪ್ರದರ್ಶನ ಹಾಗೂ ವೇದ ಪಠಣಗಳು ಜರುಗಿದವು.